ಕೆ. ಶಿವರಾಂ ಅವರು ರಾಜ್ಯದಲ್ಲಿ ಛಲವಾದಿ ಜನಾಂಗವನ್ನು ಸಂಘಟಿಸುವ ಮೂಲಕ ಛಲವಾದಿ ಮಹಾಸಭಾ ಸ್ಥಾಪಿಸಿ ಛಲವಾದಿ ಸಮುದಾಯದಅಭಿವೃದ್ಧಿಗೆ ಹೆಚ್ಚು ಶ್ರಮಿಸಿದ್ದರು ಎಂದು ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷೆ ವಾಣಿ ಕೆ. ಶಿವರಾಂ ತಿಳಿಸಿದರು. ಪಟ್ಟಣದ ಎಸ್ಎಂ ಪ್ಯಾಲೇಸ್ನಲ್ಲಿ ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಡಾ. ಬಿ. ಆರ್. ಅಂಬೇಡ್ಕರ್ ಆಶಯದಂತೆ ಛಲವಾದಿ ಸಮುದಾಯದ ಜನರು ಶಿಕ್ಷಣ ಪಡೆಯುವ ಮೂಲಕ ಶೈಕ್ಷಣಿಕ, ಆರ್ಥಿಕವಾಗಿ, ರಾಜಕೀಯವಾಗಿ ಸದೃಢವಾಗಬೇಕು. ಸಮುದಾಯದ ಜನರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಬೇಕು. ಕೆ. ಶಿವರಾಂ ಅವರ ಬಸವಲಿಂಗ ನಾಗಿದೇವಿ ಸ್ವಾಮೀಜಿ ಆಶೀರ್ವಚನ ನೀಡಿ, ಛಲವಾದಿ ಸಮುದಾಯ ಮುಂದಿನ 10 ವರ್ಷಗಳಲ್ಲಿ ಗೌಡ ಮತ್ತು ಬ್ರಾಹ್ಮಣ ಸಮುದಾಯದಂತೆ ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ಬರಲಿದೆ ಎಂದರು. ಅಭಿಪ್ರಾಯ ವ್ಯಕ್ತಪಡಿಸಿದ ಒಕ್ಕಲಿಗ ಸಮುದಾಯದಂತೆ ಛಲವಾದಿ ಸಮುದಾಯವೂ ಕೂಡ ಸಂವಿಧಾನಿಕವಾಗಿ ಚುನಾವಣೆ ನಡೆದು ಛಲವಾದಿ ಮಹಾಸಭಾಕ್ಕೆ ಆಯ್ಕೆ ಮಾಡಲಾಗುತ್ತದೆ. ಹಿಂದಿನಿಂದಲೂ ಛಲವಾದಿ ಮಹಾಸಭಾ ಸಮುದಾಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದೆ. ಪಿಎಸ್ಐ ಪರಶುರಾಂ ಅವರಿಗೆ ಆಗಿರುವ ಅನ್ಯಾಯವನ್ನು ಖಂಡಿಸುತ್ತೇವೆ ಎಂದು ತಿಳಿಸಿದರು. ವಾಣಿ ಶಿವರಾಂ ಅವರು ಸಮುದಾಯದ ಅಭಿವೃದ್ಧಿಗೆ ಸಮರ್ಥವಾಗಿ ಕೆಲಸ ಮಾಡುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ನಿರ್ದೇಶಕರಾದ ಮಹದೇವಯ್ಯ, ಪರಿಶಿಷ್ಟ ಪಂಚಾಯತಿ ಸದಸ್ಯರಾದ ಶ್ವೇತಾ, ಜಗನ್ನಾಥ್, ಶಶಿಕುಮಾರ್, ಛಲವಾದಿ ತಾಲೂಕು ಅಧ್ಯಕ್ಷ ಟಿ. ಈರಣ್ಣ, ಮಹಿಳಾ ಘಟಕದ ಅಧ್ಯಕ್ಷ ಗಿರಿಜಮ್ಮ, ನರಸಿಂಹಮೂರ್ತಿ, ಯುವ ಘಟಕದ ಅಧ್ಯಕ್ಷ ಮಧು, ಛಲವಾದಿ ಮಹಾಸಭಾ ಪದಾಧಿಕಾರಿಗಳು, ಸಮುದಾಯದ ಬಂಧುಗಳು ಹಾಜರಿದ್ದರು. News bureau Ramu Konanakere.
ಆ ಕುಟುಂಬಕ್ಕೆ ಹೋಗಿ ನಾವು ಸಾಂತ್ವನವನ್ನು ಹೇಳಿ, ಒಂದು ಪರಿಹಾರವನ್ನು ಕೂಡ ಹೇಳಿ ಬಂದಿರತಕ್ಕಂಥದ್ದು ನಮಗೆ ಎಲ್ಲಿಲ್ಲದ ಸಂತೋಷ ಆಗಿದೆ. ಹಾಗೆ ಇವತ್ತು ನಮ್ಮ PSI Parashuram ಅವರು ಕೂಡ ಅಂತ ಒಂದು ಆಘಾತಕ್ಕೆ ಒಳಗಾಗಿರ್ತಕ್ಕಂಥದ್ದು, ರಾಜಕೀಯದ ಒತ್ತಡಕ್ಕೆ ಒಳಗಾಗಿ ಅನ್ಯಾಯ ಅದನ್ನ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಿದ್ದೀವಿ. ಯಾವ ಪಕ್ಷದಲ್ಲಿದ್ರೂ ಕೂಡ ನಮ್ಮ ಗುರುಪೀಠ ಅವರನ್ನ ಸಾಮಾಜಿಕ ನ್ಯಾಯವನ್ನು ಪ್ರಶ್ನೆ ಮಾಡ್ತದೆ. ಈಗ ಜಿ ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದಾಗ ಈಗ ಏನಾಗಬೇಕಾಗಿದೆ, ಅವರೆಲ್ಲವನ್ನೂ ಕೂಡ ನಾವು ಪ್ರೊವೈಡ್ ಮಾಡಿದ್ದೇವೆ ಗುರೂಜಿ, ಕಾನೂನಾತ್ಮಕವಾದಂಥ ಎಲ್ಲ ಪರಿಹಾರ ಪರ್ಯಾಯಗಳನ್ನ ಕೊಡಲಿಕ್ಕೆ ನಾವು ಆದೇಶ ಮಾಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗೆ ಇನ್ನು
ನಾವು ಕೇಳ್ಕೊಳ್ಳೋದು ಒಂದೇನೆ, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು. ಕೆ ಶಿವರಾಮ್ ಅವರು ಒಂದು ಛಲವಾದಿ ಮಹಾಸಭಾ ಅನ್ನೋ ಒಂದು ಸಂಘಟನೆಯನ್ನ ಕಟ್ತಾರೆ. ಆ ಸಂಘಟನೆಯ ಉದ್ದೇಶ ಆ ನನ್ನ ಜನಗಳಿಗೆ, ನನ್ನ ಛಲವಾದಿ ಬಂಧುಗಳಿಗೆ ಏನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಎಲ್ಲ ಸರ್ಕಾರದಿಂದ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಸೌಲಭ್ಯಗಳು ಸಿಗಬೇಕು ಅನ್ನೋ ಒಂದು ಮಹದಾಸೆಯಿಂದ ಒಂದು ಸಂಘಟನೆಯನ್ನ ಕಟ್ತಾರೆ. ಆ ಸಂಘಟನೆಯನ್ನ ಕಟ್ಟಿದ ಉದ್ದೇಶನೇ ಅದು. ಅವರು
10,000 ಜನ ಇದ್ದರೆ ಹೆಚ್ಚಿನ ಮಾತಾಗೋಯ್ತು. ಹಾಗೆ ನಮ್ಮ ಗೌಡ ಸಮುದಾಯನೂ ಕೂಡ ಇತ್ತೀಚೆಗೆ ಅದೇ ಸಂಪ್ರದಾಯದಲ್ಲಿ ಕಾನೂನಾತ್ಮಕವಾದಂಥ ಚುನಾವಣೆಗಳನ್ನ ಮಾಡಿಕೊಂಡು ಬಂದಿರತಕ್ಕಂಥ ಸಾಲಲ್ಲಿ ನಮ್ಮ ರಾಜ್ಯ ಚುನಾವಣೆಯನ್ನು ಯಾವುದಾದ್ರೂ ಒಂದು ಸಂಘ ಸಂಸ್ಥೆ ಮಾಡಿದೆ ಅಂದರೆ ಅದು ಛಲವಾದಿ ಮಹಾಸಭಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಛಲವಾದಿ ಮಹಾಸಭಾದ ಕಾನೂನಾತ್ಮಕವಾದಂಥ ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೆದು ಪ್ರಪ್ರಥಮ ಅಧ್ಯಕ್ಷರು ಯಾರಾಗಿದ್ರು ಅಂತಂದ್ರೆ ಅದು ನಮ್ಮ ದಿವಂಗತ ಕೆ ಶಿವರಾಮ್ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ
ಅವರ ಕೈಲಾದ ಸಹಾಯವನ್ನು ಸರ್ಕಾರದಿಂದ ಜನಕ್ಕೆ ಏನೆಲ್ಲ ಸೌಲಭ್ಯಗಳಾಗಬೇಕು, ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕು, ಎಲ್ಲವನ್ನು ಶಕ್ತಿ ಮೀರಿ ಮಾಡಿದ್ರು. ಇಡೀ ರಾಜ್ಯಾದ್ಯಂತ ಅವರನ್ನು ಅಭಿಮಾನಿಸಿ, ಗೌರವಿಸಿ, ಪ್ರೀತಿಯಿಂದ ಗೌರವಿಸಿದ ಅಭಿಮಾನಿಗಳು ರಾಜ್ಯಾದ್ಯಂತ ಇದ್ದಾರೆ. ಈ ದಿನ SSLC ಎಕ್ಸಾಮ್ನಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರೋ ಮಕ್ಕಳಿಗೆ ಇವತ್ತು ನೀವು ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. 3 ಸರಿ ಎಕ್ಸಾಮ್ನ ಬರೆದು ಪಾಸ್ ಮಾಡ್ತಾರೆ. ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಳ್ಳೋ ಮಕ್ಕಳನ್ನ ನೋಡಿದ್ರೆ ತುಂಬಾ ಖುಷಿ ಪಡ್ತಾ ಇದ್ದಾರೆ. ನಾನು ಬರೀ 35% ತಗೊಂಡು ಪಾಸಾದವನು, ಪಾಸಾಗಿ IAS ಅಧಿಕಾರಿಯಾದವನು, ನೀವೆಲ್ಲರೂ IAS exam ಬರೀಬೇಕು, IAS ಆಫೀಸರ್ಗಳಾಗಬೇಕು ಅಂತ ಎಲ್ಲ ಅವ್ರ ಹತ್ರ ಕೆಲಸಗಳನ್ನ ಕೇಳ್ಕೊಂಡು ಬರೋ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೆ. ಯಾರೇ ವಿದ್ಯೆನ ಅರ್ಧದಲ್ಲೇ ಮುಗಿಸಿ ಅವ್ರ ಹತ್ರ ಕೆಲಸವನ್ನು ಕೇಳ್ಕೊಂಡು ಬರೋರಿಗೆ ಎಲ್ಲರಿಗೂ ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಿದ್ದು, ನೀವೆಲ್ಲ ಓದಿ IAS ಎಕ್ಸಾಮ್ನ ಬರೆದು IAS ಆಫೀಸರ್ಗಳಾಗಬೇಕು. ತುಂಬಾ ಜನ ಅವರ ಮಾರ್ಗದರ್ಶನದಲ್ಲಿ ತುಂಬಾ ಜನ ಆಫೀಸರ್ಗಳಾಗಿದ್ದಾರೆ. ಇವತ್ತು ಕೋಚಿಂಗ್ ಸೆಂಟರ್ಗಳಾಗಬೇಕು, ಅಲ್ಲಿ ಎಲ್ಲ ಮಕ್ಕಳುಗಳು ಓದಿ ಮುಂದೆ ಬರಬೇಕು ಅನ್ನೋ ಆಸೆನ ಇಟ್ಕೊಂಡಿದ್ರು. ಹಾಗಾಗಿ ಅವರ ಕನಸುಗಳನ್ನ ನಿಮ್ಮೊಟ್ಟಿಗೆ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕು, ಅವರ ಕನಸುಗಳನ್ನ ನನಸು ಮಾಡಬೇಕು ಅಂತ ನಿಮ್ಮಲ್ಲೆಲ್ಲರೂ ನನ್ನ ಜೊತೆ ನೀವೆಲ್ಲ ಶಕ್ತಿಯಾಗಿ ನಿಲ್ಬೇಕು ಅಂತ ತಮ್ಮಲ್ಲೆಲ್ಲರೂ ನಾನು ಕೇಳ್ಕೊಳ್ತೀನಿ. ಇದೆ ಅನ್ನೋದನ್ನ ತಿಳಿದು ನಾನು ತುಂಬಾ ಸಂತೋಷ ಪಡ್ತಾ ಇದ್ದೀನಿ. ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ಏನು ಅವರ ಜೀವಿತಾವಧಿಯಲ್ಲಿ ಏನು ಅವರು ಆಸೆ ಪಟ್ಟಿದ್ರು, ಏನು ಕನಸುಗಳನ್ನ ಕಟ್ಟಿದ್ರು, ಅದೆಲ್ಲ ಇಲ್ಲಿ ಇವತ್ತು ನನ್ನ ಕಣ್ಮುಂದೆ ಬರ್ತಾ ಇದೆ. ನೀವೆಲ್ಲ ಇಷ್ಟೊಂದು ಒಗ್ಗಟ್ಟಿನಿಂದ ಇವತ್ತು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದು ಒಂದೇ, ನಮ್ಮ ಸಮುದಾಯದ ಜನ ಎಲ್ಲ ಒಗ್ಗಟ್ಟಾಗಿರ್ಬೇಕು, ಎಲ್ಲ ಒಗ್ಗಟ್ಟಿನಿಂದ ಇರಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದೆ. ಇದನ್ನೆಲ್ಲ ನಾನು ನೋಡುವಾಗ ನನ್ನಲ್ಲಿ ಒಂದು ಪ್ರಶ್ನೆ ಮೂಡೋದು ಯಾವಾಗಲೂ ಬಂಧುಗಳೇ, ಭಗವಂತ ಅವರನ್ನ ನಮ್ಮೊಟ್ಟಿಗೆ ಇನ್ನಷ್ಟು ಕಾಲ ಉಳಿಸ್ಕೊಡ್ಬೇಕಾಗಿತ್ತು ಅಂತ ಭಗವಂತನಲ್ಲಿ ನಾನು ಸದಾ ಕೇಳ್ಕೊತಾ ಇದ್ದೆ. ಒಂದು ನಾವು ದಿನ ಸ್ಮರಣೆ ಮಾಡುವಂತ ವ್ಯಕ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಏನಿತ್ತು? ನನ್ನ ಜನ ಸದಾಕಾಲ ಒಗ್ಗಟ್ಟಿನಿಂದ ಇರಬೇಕು, ಸ್ವಾಭಿಮಾನದ ಬದುಕನ್ನ ಬದುಕಬೇಕು, ಛಲವಂತರಾಗಿರ್ಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಅವರು ಮುಂದೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದೇ ತರ ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ನನ್ನ ಜನ ಎಲ್ಲ ಕ್ಷೇತ್ರದಲ್ಲೂ ಇರಬೇಕು ಅಂತ ಆಸೆ ಪಡ್ತಾರೆ. ಹಾಗಾಗಿ ಅವರು ಎಷ್ಟೇ ಬಡತನ ಇದ್ರೂ ಕಷ್ಟಪಟ್ಟು ಓದಿ IAS ಅಧಿಕಾರಿಯಾದರು. ಅವರ ಕೆಲಸ ಮಾಡಿದ್ರು, ನಮ್ಮ ಮಕ್ಕಳನ್ನ ಶಿಕ್ಷಣವಂತರಾಗಿ ಮಾಡಿ, ನಿಮ್ಮ ಮಕ್ಕಳು ಎಲ್ಲರೂ ಶಿಕ್ಷಣವಂತರಾಗಬೇಕು ಅಂತ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು. ಹಾಗಾಗಿ ಈ ದಿನ SSLC ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡು ಈ ಜಿಲ್ಲೆಗೆ ಹೆಮ್ಮೆ ತರುವಂತ ಕೆಲಸವನ್ನು ಮಾಡಿದ ಮಕ್ಕಳಿಗೆ ನಾನು ಅಭಿನಂದಿಸ್ತೀನಿ. ಅವರ ತಂದೆ ತಾಯಿಗಳನ್ನು ನಾನು ಅವರ ಪಾತ್ರ, ಆ ತಂದೆ ತಾಯಿಗಳ ಪಾತ್ರ ಇಲ್ಲಿ ತುಂಬಾ ಮುಖ್ಯವಾಗುತ್ತೆ. ಅವರ ಪ್ರೋತ್ಸಾಹ, ಅವರ ಗೌರವದಿಂದ ಆ ಮಕ್ಕಳು ಇವತ್ತು ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. ಅವರ ಮುಂದಿನ ವಿದ್ಯಾರ್ಥಿ ಜೀವನ ತುಂಬಾ ಚೆನ್ನಾಗಿರಲಿ, ಅವರು ಏನಾದರೂ ಒಂದು ಗುರಿಯನ್ನ ಇಟ್ಕೊಂಡು ಒಂದು ದೊಡ್ಡ ಸಾಧನೆಯನ್ನ ಮಾಡಲಿ ಅಂತ ನಾನು ಆಶಿಸ್ತೀನಿ.
ಕ್ರಿಯಾಶಕ್ತಿಯಾಗಿ 100ಕ್ಕೆ 100 ಇನ್ನು 5ರಿಂದ 10 ವರ್ಷದಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯ, ನಮ್ಮ ಗೌಡ ಸಮುದಾಯ, ನಮ್ಮ ಲಿಂಗಾಯತ ಸಮುದಾಯ ಏನಿದೆ ಅವರೆಲ್ಲರಿಗಿಂತ ಕೂಡ ಒಂದು ಹೆಜ್ಜೆ ಛಲವಾದಿ ಸಮುದಾಯ ಮುಂದೆ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಬ್ರಾಹ್ಮಣ ಸಮುದಾಯ ಇರ್ತಕ್ಕಂಥದ್ದೇ ಇಡೀ ದೇಶದಲ್ಲಿ 3%. ಅಂಥ ಸಮುದಾಯಗಳ ಲೆಕ್ಕ ಹಾಕೊಂಡ್ರೆ ಅವರು ಇಡೀ ರಾಜ್ಯದಲ್ಲಿ ಅವರ ಬ್ರಾಹ್ಮಣ ಮಹಾಸಭಾದಲ್ಲಿ 1,500ರಿಂದ 2,000 ಜನ ಮಾತ್ರ ರಾಜ್ಯ ಸಮಿತಿಯಲ್ಲಿ ಇದ್ದಾರೆ. ನಮ್ಮ ಲಿಂಗಾಯತ ಸಮುದಾಯವನ್ನ ತೆಗೆದುಕೊಂಡ್ರೆ ವಾಣಿ ಶಿವರಾಮ್ ಅವರು ಅಂತ ಹೇಳೋದಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಇದೆ. ಹಾಗೆ ಇವತ್ತಿನ ಒಂದು ರಾಜಕೀಯ ವಾತಾವರಣದಲ್ಲಿ ಏನೆಲ್ಲ ಆಗ್ತಾ ಇದೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಹಾಗೆ ಅಕ್ಕವರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಸಂದರ್ಭವನ್ನ ಜ್ಞಾಪಿಸಿದ್ರು. ನಾವು ಮತ್ತೆ ಅಕ್ಕರು ಇಬ್ರು ಕೂಡ ಸೇರಿ.